ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರು ಜಿಲ್ಲಾ ಮಟ್ಟದ ಒಂದು ವಾಲಿಬಾಲ್ ಪಂದ್ಯಾವಳಿ ನಡೀತಾ ಇದೆ. ಇಲ್ಲಿಗೆ ಹದಿನಾಲ್ಕು ಹದಿನಾಲ್ಕನೇ ವಯಸ್ಸಿಂದ ಹದಿನೇಳು ವಯಸ್ಸಿನ ತನಕ ಸಂಬಂಧಪಟ್ಟಂತ ಎಲ್ಲ ಬಾಲಕರು ಮತ್ತೆ ಬಾಲಕಿಯರು ಎಲ್ಲರೂ ಈ ಕ- ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಒಳ್ಳೆಯ ಕಾರ್ಯಕ್ರಮ ಇದು. ಮಕ್ಕಳುಗಳಿಗೆ ಒಂದು ಪ್ರೋತ್ಸಾಹ ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಬಂದು ತುಂಬಾ ಖುಷಿ ಆಯ್ತದೆ. ಮತ್ತೆ ಇಲ್ಲಿ ಬಂದಾಗ ಇಲ್ಲಿ ಅರೇಂಜ್ಮೆಂಟ್ಸ್ನ ನೋಡಿದಾಗ ತುಂಬಾ ಖುಷಿ ಆಯಿತು. ಒಂದು ಮಕ್ಕಳಿಗೆ ಒಂದು ಒಳ್ಳೆ ವೇದಿಕೆನ ಜಿಲ್ಲಾಡಳಿತ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲ ಸುಚಿತವಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆ, ತುಂಬಾ ಸಂತೋಷ ಆಗಿದೆ. ಇಂಥ ಕಾರ್ಯಕ್ರಮಗಳಿಗೆ ಇನ್ನೂ ಹೆಚ್ಚಾಗಿ ನಡಿಬೇಕು. ಈ ಥರ ಕಾರ್ಯಕ್ರಮಗಳಿಗೆ ನಮ್ಮ Basava Marga ಇಂಡಿಯನ್ ಟಿವಿ ಸಹಕಾರ ಏನಾರ ಕೋರಿದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅದ್ರಲ್ಲಿ ಇನ್ನೊಂದು ಹೆಮ್ಮೆ ಪಡೋಂಥ ವಿಷಯ ಏನು ಅಂತ ಹೇಳಿದ್ರೆ, Basava Marga ಫೌಂಡೇಶನ್ ಏನು ಆ, ದತ್ತು ತೆಗೆದುಕೊಂಡಿತ್ತು ಕುಕ್ಕಳ್ಳಿ ಶಾಲೆ, ಆ ಮಕ್ಕಳುಗಳು ಅತ್ಯುತ್ತಮವಾಗಿ ಈ- ಈ ಈ- ಈ ವಾಲಿಬಾಲ್ ಪಂದ್ಯದಲ್ಲಿ ಭಾಗವಹಿಸಿ ಗೆಲುವಿನ ಹಂತದಲ್ಲಿದ್ದಾರೆ. ಇದು ತುಂಬಾ ಸಂತೋಷ ಪಡ್ತಾ ಇದೆ. ಅದ್ರ ಜೊತೆಗೆ ಆ, ಪ್ರತಿಯೊಂದು ಸರ್ಕಾರಿ ಸ್ಕೂಲ್ಗಳಲ್ಲಿ ಇರ್ಬೋದು ಮತ್ತೆ ಬೇರೆ ಥರದ ಸ್ಕೂಲ್ಗಳಲ್ಲಿ ಇಂಥ ಹೆಚ್ಚೆಚ್ಚಿನ ಕಾರ್ಯಕ್ರಮಗಳು ಮಾಡಬೇಕು. ಅದಕ್ಕೆ ಆ, ಏನ್ ಬೇಕು ಪ್ರೋತ್ಸಾಹನ ಸಹಕಾರನ ನಮ್ಮ Basava Marga ಇಂಡಿಯನ್ ಟಿವಿ ವತಿಯಿಂದ ನಮ್ಮ ವೈಯಕ್ತಿಕವಾಗೂ ನಾವು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಇದ್ರ ಜೊತೆಗೆ ಈ ದೈಹಿಕ ಶಿಕ್ಷಕರ ಜೊತೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ, ಮಾಡಬೇಕು. ಇದೇ ಥರದ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಬಸವ ಮಾರ್ಗದಿಂದ ಪ್ಲಾನ್ ಮಾಡ್ತಾ ಇದ್ವಿ. ಅದನ್ನ ಚಾಮುಂಡೇಶ್ವರಿ ಎಷ್ಟ್- ಆ, ವ್ಯವಹಾರದಲ್ಲಿ ಮಾಡಬೇಕು ಅಂತ ನಾವು ಮುಂದಿನ ಯೋಜನೆಗಳನ್ನ ಮಾಡ್ಕೊಂಡಿದ್ದೀವಿ. ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಯೋಜನೆಗಳನ್ನ ಮಾಡಿ ಮಕ್ಕಳುಗಳಿಗೆ ಪ್ರೋತ್ಸಾಹ ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ಕೊಡ್ತೀವಿ. ಕ- ಖಂಡಿತವಾಗ್ಲೂ ಇದು ನೀವು ಹೇಳ್ದಂಗೆ ಆ, ಗ್ರಾಮೀಣ ಪ್ರತಿಭೆಯಲ್ಲಿ ತುಂಬಾ ಪ್ರತಿಭೆಗಳಿರ್ತಾರೆ, ಅಂಥವ್ರು ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಅಂಥದಕ್ಕೆ ಏನಾರ ಈ ಥರದ ಒಂದು ಏನಾರ ಒಂದು ಆ, ಸಾರ್ವಜನಿಕವಾಗಿ ಇರ್ಬೋದು, ಇಲ್ಲ ಸರ್ಕಾರದಲ್ಲಿ ಲೆವೆಲ್ ಗಮನ ಗಮನ ಸೆಳಿಬೇಕು ಅಂತ ಕೆಲಸಕ್ಕೆ ನನ್ನ ಕರೆದ್ರೆ ಖಂಡಿತವಾಗ್ಲೂ ಆ ಹೋರಾಟದಲ್ಲಿ ಭಾಗಿಯಾಗ್ತೀನಿ. ಮತ್ತೆ ಅದಕ್ಕೆ ಬೇಕಾಗಿರೋದು ವೈಯಕ್ತಿಕವಾಗಿರುವಂಥ ಒಂದು ವೆಚ್ಚದ ಒಂದು ಒಂದು ಏನ್ ಬೇಕು ನಾನು ಕೇಳಿದ್ರೆ ನಾನು ವೈಯಕ್ತಿಕವಾಗಿ ನಾನು ಅದಕ್ಕೆ ಮಾಡ್ಕೊಡ್ತೀನಿ. ಅದಕ್ಕೆ ನಾವು ಖಂಡಿತವಾಗ್ಲೂ ಜನಪ್ರತಿನಿಧಿಗಳ ಗಮನಕ್ಕೂ ನಾನು ತರ್ತೀನಿ. ಅದ್ರಿಗೂ ನಮ್ಮ ಅವಶ್ಯಕತೆ ಇಲ್ಲ. ಇವತ್ತು ನಮಗೆ ಸಮಾಜ ಏನ್ ಕೊಟ್ಟಿದೆ ಅದರಲ್ಲಿ ನಾವು ಏನಾದ್ರು ಕೊಡಬೇಕು ಅನ್ನೋ ಉದ್ದೇಶ. ಅದರಿಂದ ನಾವು Basava Marga ಫೌಂಡೇಶನ್ ವತಿಯಿಂದ ವ್ಯಸನಮುಕ್ತವಾದ ಸಮಾಜನ ಕಟ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಕುಕ್ರಳ್ಳಿ ಸ್ಕೂಲ್ನ ನಾವು ದತ್ತು ತೆಗೆದುಕೊಂಡು ಅಲ್ಲಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಉದಾಹರಣೆಗೆ ಬೆಳಿಗ್ಗೆ ತಿಂಡಿ ಇರ್ಬೋದು, ಗ್ರಾಮಾಂತರ ಬರೆದಂಥ ಮಕ್ಕಳಿಗೆ ಬಸ್ ಇರ್ಬೋದು, ಕೋಚಿಂಗ್ ಇರ್ಬೋದು, ಟ್ಯೂಷನ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಕಂಪ್ಯೂಟರ್ ಕ್ಲಾಸ್ ಇರ್ಬೋದು, ಕಬಡ್ಡಿ ಕೋಚಿಂಗ್ ಇರ್ಬೋದು, ವಾಲಿಬಾಲ್ ಕೋಚಿಂಗ್ ಇರ್ಬೋದು, ಡ್ರಾಮಾ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಸ್ವಿಮ್ಮಿಂಗ್ ಕೋಚ್ ಇರ್ಬೋದು. ಒಂದು ಸಾಲ ಖಾಸಗಿ ಶಾಲೆಯಲ್ಲಿ ಇಲ್ದಿರುವಂಥ ಸೌಲಭ್ಯಗಳನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಐದು ಲಕ್ಷ ರೂಪಾಯಿ ವೆಚ್ಚನ ಮಾಡಿ ಆ ಶಾಲೆಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಆಯ್ಕೆಯಾದಂಥ ಮಕ್ಕಳುಗಳನ್ನ ನಾವು ಮುಂದೆ ಬೇರೆ ಅವರ ಅಂದ್ರೆ ಅವ್ರಿಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ, ಕ್ರಿಕೆಟ್ ಕೋಚಿಂಗು ನಾವು ಕೊಡಿಸ್ತಾ ಇದೀವಿ. ಆ ಮಕ್ಳಿಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ಅದನ್ನ ಕೊಡ್ತೀವಿ. ಪ್ರತಿಭಾ ಕಾರಂಜಿಲಿ ನಮ್ಮ ಶಾಲೆಯ ಮಕ್ಕಳುಗಳು ಐದು ಪ್ರಶಸ್ತಿಗಳನ್ನ ಗೆದ್ಕೊಂಡು ಬಂದಿದ್ರು. ಇದೇ ತರ ಈ ಈ ಪ್ರಯತ್ನದಲ್ಲಿ ನಾವು ಯಶಸ್ಸಾದ್ರೆ ಇನ್ನು ಮುಂದೆ ಇರುವಂತ ಹಿಂದುಳಿದಿರುವಂತ ಸರ್ಕಾರಿ ಶಾಲೆಗಳನ್ನ ದತ್ತು ತೆಗೆದುಕೊಂಡು ಅದನ್ನ ಜೀರ್ಣೋದ್ಧಾರ ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಸರ್, ನನಗೆ ಅದ್ರ ಬಗ್ಗೆ ಸಂಪೂರ್ಣ ಯಾವುದೇ ಮಾಹಿತಿಗಳಿಲ್ಲ. ಖಂಡಿತವಾಗ್ಲೂ ಅಂತ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದ್ರೆ ನಾನು ಪ್ರಾಮಾಣಿಕವಾಗಿ ಅಂತ ಹೋರಾಟಗಳಲ್ಲಿ ಭಾಗಿಯಾಗಿ ಸರ್ಕಾರದ ಗಮನನ ಖಂಡಿತವಾಗ್ಲೂ ನಾವು ಸೆಳಿತೀವಿ ಸರ್. ಮುಂದೆ
ಈಗ ನಾವು ಹೋಬಳಿ ಜಿಲ್ಲಾ ಮಟ್ಟದ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷದಲ್ಲಿ ರಾಜ್ಯ ಮಟ್ಟ ಅಥವಾ ವಿಭಾಗ ಮಟ್ಟ ಮಾಡಿದಾಗ ಖಂಡಿತವಾಗಿ ನಿಮ್ಮ ಸಹಾಯವನ್ನು ನಾವು ಪಡ್ಕೊಳ್ತೀವಿ. ಪಡ್ಕೊಂಡು ಇನ್ನೂ ಉತ್ತಮ ರೀತಿಯಲ್ಲಿ ನಿಮ್ಮೆಲ್ಲರ ಆಸೆಯಿಂದ ಮಾಡೋಣ ಅಂತ ನಮ್ಮ ಒಂದು ಆಸೆ ಇದೆ ಸರ್.
ಖಂಡಿತವಾಗ್ಲೂ ಮಾಡೋಣ ಸರ್. ಖಂಡಿತವಾಗ್ಲೂ.
ಕ್ರೀಡೆಗೆ ತುಂಬಾ ಒತ್ತನ್ನು ಕೊಡ್ತಾರೆ ಅವರು. ವಿರಾಜಪೇಟೆಯಲ್ಲಿ ಇದ್ರಂತೆ, ಅಲ್ಲಿಯ ಒಂದು ಇದನ್ನು ನೋಡ್ಬಿಟ್ಟು ಇಲ್ಲಿ ಹೇಗಾಗುತ್ತೋ ಏನೋ ಅಂದ್ಕೊಳ್ತಾ ಇದ್ರು. ಬಟ್ ಅವ್ರು ಇವತ್ತು ತುಂಬಾ ಖುಷಿ ಪಟ್ರು. ಅವರ ಸಹಕಾರ ಏನೇ ಮಾಡಿದ್ರು ಮಾಡಿ ಉತ್ತಮ ರೀತಿಯಲ್ಲಿ ಮಾಡಿ ಅಂತೇಳಿ ನಮಗೆ ಒಂದು ಫೋಕಸ್ ಅನ್ನು ಕೊಡ್ತಾ ಇದ್ದಾರೆ. ಅಂತ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿದ್ರೆ ನಾವು ಇನ್ನೂ ಹೆಚ್ಚಿನ ಒಳ್ಳೆಯ ರೀತಿಯ ಕ್ರೀಡೆಯನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅವರಿಗೂ ನಮ್ಮ ಸಂಘದ ವತಿಯಿಂದ, ನಿಮ್ಮ ಎಲ್ಲರ ವತಿಯಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆಪಡಿಸ್ತೀನಿ. ಮೂರ್ತಿ ನಾಯಕ್, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಮೈಸೂರು ಗ್ರಾಮಾಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ.
ಮೈಸೂರು ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತು ಈ ಒಂದು ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಗೆ ಆಹ್ವಾನವನ್ನು ಇತ್ತಿದ್ರು. ನಮ್ಮ ಮೂರ್ತಿ ನಾಯಕರವರ ಒಂದು ಸಾರಥ್ಯದಲ್ಲಿ ಈ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕ್ರೀಡಾಕೂಟ ಇಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಮೂರ್ತಿ ನಾಯಕರವರು ಮತ್ತು ಅವರು ಎಲ್ಲರನ್ನೂ ಹಿಡಿದು, ಎಲ್ಲ ದಾನಿಗಳನ್ನು ಹಿಡಿದು ಈ ಒಂದು ಕ್ರೀಡಾಕೂಟವನ್ನು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಸವರಾಜರವರು ಸಿಕ್ಕಿ ಸಿಕ್ಕಂಥದ್ದು ತುಂಬಾ ಖುಷಿ ತರ್ತಕ್ಕಂಥ ವಿಚಾರ. ಇಷ್ಟೊಂದು ಒಳ್ಳೆಯ ವಿಚಾರವನ್ನು ಅವರು ಇಟ್ಕೊಂಡು ತಮ್ಮ ಬಸವ ಬಳಗ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ಲಿಕ್ಕೆ ನನ್ನ ಸಹಕಾರ ಇದೆ ಎಂಬತಕ್ಕಂಥ ಒಂದು ಮಾತನ್ನ ಹೇಳಿದ್ದಾರೆ. ಅವರ ಸಹಕಾರವನ್ನ ನಾವು ಎಂದಿಗೂ ಬಯಸುತ್ತಾ ಎಂದಿಗೂ ಬಯಸುತ್ತಾ ಅವರ ಬಸವ ಬಳಗ ಇನ್ನೂ ಹೆಚ್ಚು ಬೆಳಗಲಿ ಅಂತಕ್ಕಂಥ ಮಾತನ್ನ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ನಾನು ಈ ಮೂಲಕ ಅವರಿಗೆ ವಿನಂತಿಯನ್ನು ಮಾಡ್ತೀನಿ.